ಫ್ರೆಂಡ್ಸ್, ಇವತ್ತೆಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು Guntur Chicken ಫ್ರೈ ಮಾಡ್ತಾ ಇದೀವಿ. ಎಲ್ಲ ಹೆಂಗ್ ಮಾಡ್ತೀವಿ ನೋಡೋಣ ಬನ್ನಿ.
ಗೈಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಯಾಕಂದ್ರೆ ಲಾಸ್ಟ್ ಸಂಡೇ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇದೇ ತರ ಒಂದು ರೆಸಿಪಿ ಮಾಡಿದ್ರಿ. ಸೊ ಅದಕ್ಕೆ ನಿಮ್ಗಳ ವ್ಯೂ ಐವತ್ತು ಸಾವಿರ ಮೇಲೆ ಹೋಗಿದೆ. ಸೊ ಅದಕ್ಕೋಸ್ಕರ ನಾವು ಇದೇ ಬೆಂಗಳೂರು ಸಿಟಿಲಿ ಎಲ್ಲಾ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇಂಥ ಒಂದು ಜಾಗದಲ್ಲಿ ಸೊ ಇವತ್ತು ನಾವು ನಿಮ್ಗಳ ಸಪೋರ್ಟ್ ಮೇಲೆ ಇಷ್ಟೆಲ್ಲ ಮಾಡ್ತಾ ಇದೀವಿ. ಸೊ ನಿಮ್ಗಳ ಸಪೋರ್ಟ್ ಇನ್ ಮುಂದೆ ಹೀಗೆ ಇರ್ಲಿ ಅಂತ ನಾನು ಭಾವಿಸ್ತೀನಿ. ಸೊ ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. Thank you guys. ಗೊತ್ತಲ್ಲ, ಇದೇ ತರ ಸಪೋರ್ಟ್ ಮಾಡ್ತಾರೆ. ನಮ್ ಚಾನೆಲ್ ಹೆಸರು Dev food channel ಅಂತ, ಓಕೆನಾ?
ಫ್ರೆಂಡ್ಸ್, ಇವಾಗ Guntur Chicken ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಬರಪ್ಪ, ಎಣ್ಣೆ ಹಾಕ್ತಾ ಇದೀನಿ ಫಸ್ಟು ಇವಾಗ. ಫ್ರೆಂಡ್ಸ್, ಇವಾಗ Guntur Chicken ಮಾಡಕ್ಕೆ ಫಸ್ಟು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಫುಲ್ ಬ್ರೌನ್ ಆಗಬೇಕು, ಅಲ್ಲಿ ಗಂಟ ಚೆನ್ನಾಗಿ ಹುರಿಬೇಕು. ಒಳ್ಳೆ ಸೂಪರ್ ಆಗಿ ಬರ್ತಾ ಇದೆ ಡಿಸೈನು. ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಬ್ರೌನ್ ಆಗ್ತಾ ಇದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ನೋಡಿ ಗೈಸ್, ಗುಂಟೂರು ಚಿಕನ್ಗೆ ಇವಾಗ ಚಿಕನ್ ಆಡ್ ಮಾಡ್ತಾ ಇದೀವಿ. ನೋಡಿ, ಪೀಸ್ ಎಲ್ಲ ಹೆಂಗಿದೆ.
ಫ್ರೆಂಡ್ಸ್, ಇವಾಗ ಉಪ್ಪು ಹಾಕ್ತಾ ಇದ್ದೀನಿ ಚಿಕನ್ಗೆ. ಫ್ರೆಂಡ್ಸ್, ಇವಾಗ ಚಿಕನ್ ನೀರ್ ಬಿಡ್ಕೊಳ್ಳಿ ಅಂತ ದಮ್ ಮಾಡ್ತಾ ಇದೀವಿ. ಗುಂಟೂರು ಚಿಕನ್ಗೆ ರೆಡ್ ಚಿಲ್ಲಿ ಹಾಕ್ತಾ ಇದ್ದೀನಿ ಇವಾಗ. ನಾವ್ ಯಾವ್ದೇ ರೀತಿ ಫುಡ್ ಕಲರ್ ಎಲ್ಲ ಹಾಕಲ್ಲ, ಏನಿದೆ ನಾರ್ಮಲ್ ಅಷ್ಟೇ ನಾವು ಹಾಕೋದು. ಫ್ರೆಂಡ್ಸ್, Guntur Chicken ರೆಡಿ ಆಯ್ತು. ಲಾಸ್ಟ್ ಕೊತ್ತಂಬರಿ ಹಾಕ್ತಾ ಇದ್ದೀನಿ ಅಷ್ಟೇ, ಎಲ್ಲ ಆಯ್ತು.
ನೋಡಿ ಗೈಸ್, ಗುಂಟೂರು ಚಿಕನ್ ರೆಡಿ ಆಗಿದೆ. ಇವಾಗೆಲ್ಲ ಮಾಡಾಗಿದೆ ನೋಡಿ. ನಿಂಬೆಹಣ್ಣು ಹಾಕೊಂತ ಇದೀವಿ. ಸೀರಿಯಸ್ಲಿ ತಿನ್ನಕ್ ಮಾತ್ರ ಸೂಪರ್ ಆಗಿದೆ.